Hi master chef, ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಈ ವಿಡಿಯೋದಲ್ಲಿ ಹೆಸರುಬೇಳೆಯಲ್ಲಿ sweet recipe ಮಾಡ್ತಾ ಇದ್ದೀನಿ. ತುಂಬ ತುಂಬ ಚೆನ್ನಾಗಿರುತ್ತೆ, ತಿನ್ನೋಕ್ಕೆ ರುಚಿಯಾಗಿರುತ್ತೆ. ಈ sweet recipe ಬಂದು ಮಕ್ಕಳು, ಹಿರಿಯವರು ಎಲ್ಲ ಇಷ್ಟಪಟ್ಟು ತಿಂತಾರೆ. ನೀವೊಂದ್ಸಲ ಈ ಥರ ಮಾಡಿ. ಹಾಗಾದ್ರೆ ಈಗ ಬೇಕಾಗಿರೋ ಪದಾರ್ಥಗಳು ನೋಡೋಣ. ಹೆಸರುಬೇಳೆ ನಾನು ಇಲ್ಲಿ ಅರ್ಧ ಕೆ ಜಿ ತಗೊಂಡಿದ್ದೀನಿ. ನೀವು ಹೆಸರುಬೇಳೆ ಎಷ್ಟು ತಗೋತೀರೋ ಸಕ್ಕರೆ ಅಷ್ಟೇ ತಗೋಬೇಕು ಕ್ವಾಂಟಿಟಿ. ಸಕ್ಕರೆ ಅರ್ಧ ಕೆ ಜಿ, ಮೈದಾ ಹಿಟ್ಟು ಅರ್ಧ ಕೆ ಜಿ, ಏಲಕ್ಕಿ ಒಂದು ಹತ್ತರಿಂದ ಹದಿನೈದು, ಒಂದು ತೆಂಗಿನಕಾಯಿ. ಈಗ ಫಸ್ಟ್ ನಾವು ಹೆಸರುಬೇಳೆ ತಗೊಂಡಿದ್ಮೇಲೆ ಅದರಲ್ಲಿ ಕೆಮಿಕಲ್ ಪೌಡರ್ ಹಾಕಿರ್ತಾರಲ್ಲ, ಅದಕ್ಕೋಸ್ಕರ ನಾವು ಒಂದೆರಡು ಸಲ ಚೆನ್ನಾಗಿ ನೀಟಾಗಿ ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ನೋಡಿ, ಪೌಡರ್ ಯೆಲ್ಲೋ ಕಲರ್ ಪೌಡರ್ನ ಹೆಂಗೆ ಬಿಟ್ಕೊಳ್ಳುತ್ತೆ. ಎರಡು ಸಲ ವಾಶ್ ಮಾಡಿದ್ಮೇಲೆ ಅದರಲ್ಲಿ ಸ್ವಲ್ಪ ನೀರು ಹಾಕಿ ನಾವು ತ್ರೀ ಅವರ್ಸ್ ನೆನೆ ಹಾಕಬೇಕಾಗತ್ತೆ. ತ್ರೀ ಅವರ್ಸ್ ನೆಂದಿದ ಮೇಲೆ ತಗೊಂಡು ಒಂದು ಮಿಕ್ಸಿ ಜಾರ್ಗೆ ಹಾಕಿ ಕಚ್ಚಾಬಿಚ್ಚ ರುಬ್ಬಬೇಕು, ನೈಸಾಗಿ ರುಬ್ಬಾರ್ದು. ಇದರಲ್ಲಿ ಸ್ವಲ್ಪ ಸಾಲ್ಟ್ ಹಾಕಿ ಕಚ್ಚಾಬಿಚ್ಚ ರುಬ್ಕೊಳ್ಳೋಣ. ನಮಗೆ ಇಲ್ಲಿ ಹಿಟ್ಟು ಬಂದು ತರಿ ತರಿ ಇರಬೇಕು, ಜಾಸ್ತಿ ನೈಸ್ ಆಗಬಾರ್ದು. ಇಡ್ಲಿ ದೋಸೆ ಥರ ನೈಸ್ ಮಾಡೋಂಗಿಲ್ಲ, ಸ್ವಲ್ಪ ತರಿ ತರಿ ಇರಬೇಕು, ನೆನ್ಪಿಟ್ಕೊಳ್ಳಿ. ಈಗ ಒಂದು ಸ್ಟೀಲ್ ಪಾತ್ರೆ ಈ ಥರ ತಗೊಂಡು ನಾವು ಇಡ್ಲಿ ಥರ ಬಾಯ್ಲ್ ಮಾಡಬೇಕು. ಇಡ್ಲಿ ಪಾತ್ರೆಯಲ್ಲಿ ಆದರೂ ಬಾಯ್ಲ್ ಮಾಡ್ಕೋಬೋದು. ಈ ಥರ ಕುಕ್ಕರಲ್ಲಿ ಮಾಡಿದರೆ ಬೇಗ ಆಗುತ್ತೆ, ರಿಸ್ಕ್ ಇರಲ್ಲ ಅಂತ ಈ ಮೆಥಡ್ ಯೂಸ್ ಮಾಡ್ತಾಯಿದ್ದೀನಿ. ಈಗ ಒಂದು ಕುಕ್ಕರ್ ಇಟ್ಟು ಸ್ಟ್ಯಾಂಡ್ ಇಟ್ಟು ಒಂದೆರಡು ಲೋಟ ನೀರು ಹಾಕಿ ಅದರೊಳಗಡೆ ನಾವು ಹಾಕಿರೋ ಹಿಟ್ಟು ಪಾತ್ರೆ ಇಟ್ಬಿಟ್ಟು ಈಗ ಇದರಲ್ಲಿ ಮುಚ್ಚಳ ಇಟ್ಟು ಒಂದು ನಾಲ್ಕರಿಂದ ಐದು ವಿಷಲ್ ಕೂಗಿಸ್ಬಿಡೋಣ ಹೈ ಫ್ಲೇಮಲ್ಲಿ. ಇಲ್ಲಿ ನಾನು ಮೈದಾ ಹಿಟ್ಟು ಅರ್ಧ ಕೆ ಜಿ ತೊಗೊಂಡಿದ್ದೀನಲ್ಲ, ಇದು ಯಾವುದಕ್ಕೆ ಬಳಸ್ತೀವಿ ಅಂದರೆ ಆ ಉಂಡೆಯಲ್ಲಿ ಔಟರ್ ಲೇಯರ್ ಇರುತ್ತಲ್ಲ, ಅದಕ್ಕೋಸ್ಕರ ನಾವು ಈ ಮೈದಾ ಹಿಟ್ಟು ಬಳಸ್ತಾ ಇದ್ದೀವಿ. ಈಗ ಸೋಸ್ಕೋಬೇಕು, ಏನಾದ್ರು ಡಸ್ಟ್ ಏನಾದರೂ ಇದೆ ಆಚೆ ಬಂದ್ಬಿಡತ್ತೆ. ಈಗ ಸೋಸಾದ್ಮೇಲೆ ಇಲ್ಲಿ ಒಂದು ಕಾಫಿ ಟೀ ಕುಡಿತೀವಲ್ಲ, ಆ ಲೋಟದಷ್ಟು ಸಕ್ಕರೆ ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ನೀವು ಒಂದು ನೆನ್ಪಿಟ್ಕೊಳ್ಳಿ, ನಾನು ಸಕ್ಕರೆ ಪಾಕಕ್ಕೆ ಅರ್ಧ ಕೆ ಜಿ ಸಕ್ಕರೆ ಬಳಸ್ತೀನಿ. ಹೆಸರುಬೇಳೆ ಎಷ್ಟು ತಗೊಂಡ್ರೆ ಅಷ್ಟು ಸಕ್ಕರೆ ನಾವು ಸಕ್ಕರೆ ಪಾಕದಲ್ಲಿ ಹಾಕಬೇಕು. ಇದು ಎಕ್ಸ್ಟ್ರಾ ಒಂದು ಗ್ಲಾಸ್ ಸಕ್ಕರೆ ಇಲ್ಲಿ ಹಾಕಿ ನೀರು ಹಾಕಿ ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಉಂಡೆ ಇಲ್ಲದೇ ನಾವು ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ಕ್ವಾಂಟಿಟಿ ಇರಬೇಕು ನಮಗೆ. ಔಟರ್ ಲೇಯರ್ ಬಂದು ಈ ಕ್ವಾಂಟಿಟಿಲಿದ್ದರೆ ಚೆನ್ನಾಗಿರುತ್ತೆ. ನಿಮ್ಗೆ ಅಷ್ಟು ಡೌಟ್ ಇದ್ದರೆ ಈಗ ಬೆರಳದ್ದಿ ನೋಡಿದರೆ ಕೋಟಿಂಗ್ ಅನ್ನೋದು ಈ ಥರ ಬರಬೇಕು, ಓಕೆನಾ? ಈಗ ಕಾಯಿ ತುರ್ಕೊಳ್ಳೋಣ.
ಈಗ ಕಾಯಿ ತುರಿ ರೆಡಿಯಾಗಿದೆ. ಈಗ ಕುಕ್ಕರ್ ವಿಷಲು ಆರನೇದು ಬರ್ತಾ ಇದೆ ನೋಡಿ. ಈಗ ತಣ್ಣಗಾದ್ಮೇಲೆ ನಾವು ಒಂದು ಚಾಕಲ್ಲಿ ಅದ್ದಿ ನೋಡಿದರೆ ಚಾಕುಗೆ ಅಂಟಿಲ್ಲ ಅಂದರೆ ಚೆನ್ನಾಗಿ ಬೆಂದಿದೆ ಅಂತ. ಚಾಕಿಗೆ ಏನಾದರೂ ಹಸಿಯಾಗಿ ಅಂಟಿದೆ ಅಂದರೆ ಇನ್ನೊಂದೆರಡು ವಿಷಲ್ ಕೂಗಿಸಿ, ಓಕೆನಾ. ಈಗ ತೆಗೆದ ಮೇಲೆ ನಾವು ಇದಕ್ಕೆ ಚಾಕಲ್ಲಿ ಸ್ವಲ್ಪ ಕುಯ್ಬೇಕು, ಎಲ್ಲ ಕುಯ್ದು ಅದು ತೆಗಿಬೇಕಲ್ಲ, ಸೊ ಅದಕ್ಕೋಸ್ಕರ ಚಾಕು ಹೆಲ್ಪದಿಂದ ಈ ಥರ ಕಟ್ ಮಾಡ್ಕೊಳ್ಳೋಣ. ಈಗ ಒಂದು ತಟ್ಟೆ ತಗೊಂಡು ಆ ಪೀಸ್ಗಳೊಂದು ತಟ್ಟೆಗೆ ತಗೊಂಡು ತಣ್ಣಗಾಗಕ್ಕೆ ಬಿಡಬೇಕು. ತಣ್ಣಗಾದ್ಮೇಲೆ ನಾವು ಇದನ್ನು ಪುಡಿ ಪುಡಿ ಪುಡಿಯಾಗಿ ಮಾಡ್ಕೋಬೇಕು. ನೋಡಿದ್ರೆ ಎರಡು ಕೈಯಿಂದ ಈ ಥರ ಸಣ್ಣ ಸಣ್ಣದಾಗಿ ಪುಡಿ ಮಾಡ್ಕೋಬೇಕು. ಈ ರೀತಿಯಲ್ಲಿ ನಾವು ಮಾಡ್ಕೋಬೇಕಾಗತ್ತೆ, ಅಂದರೆ ಸ್ವಲ್ಪ ರಿಸ್ಕ್ ಆಗುತ್ತೆ. ಸೊ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈಗ ನಾವು ಸಕ್ಕರೆ ಪಾಕದಲ್ಲಿ ಅರ್ಧ ಕೆ ಜಿ ಸಕ್ಕರೆ ತಗೊಂಡಿದ್ದೀವಲ್ಲ, ಒಂದು ಪ್ಯಾನ್ಗಿಟ್ಟು ಕಾಫಿ ಟೀ ಕುಡಿತೀವಲ್ಲ ಆ ಲೋಟದಲ್ಲಿ ನೀರು ಹಾಕಬೇಕು. ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಹಂಗೆ ಬಿಡಬೇಡಿ, ಸಕ್ಕರೆ ಬಾಣಲಿಗೆ ಅಂಟು ಬಿಡುತ್ತೆ. ಈಗ ಇದರಲ್ಲಿ ಕಾಯಿ ತುರಿ ಹಾಕಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲೇ ಮಾಡಿ, ಹೈ ಫ್ಲೇಮ್ ಇಟ್ಟರೆ ಕೆಳಗಡೆ ಸೀದೋಗುತ್ತೆ. ನಿಮಗೆ ಡೌಟ್ ಇರುತ್ತೆ ಯಾವ ಥರ ಪಾಕ ಬರಬೇಕಂತ. ಜಸ್ಟ್ ಹನಿ ನಾವು ಕೈಯಲ್ಲಿ ಹಿಂಗೆ ಇಟ್ಕೊಂಡ್ರೆ ಹನಿ ಯಾವ ಥರ ಇರುತ್ತೆ ಸೇಮ್ ಎಳೇ ಪಾಕ, ಇದು ಪಾಕನೇ ಅವಸರ ಇಲ್ಲ. ಈಗ ನಾವು ಇಡ್ಲಿ ಪುಡಿ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಪುಡಿನ ಇದರಲ್ಲಿ ಹಾಕಿ ಮೀಡಿಯಮ್ ಫ್ಲೇಮಲ್ಲಿ ಒಂದು ಐದು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಏಲಕ್ಕಿ ಪೌಡರ್ ಆ್ಯಡ್ ಮಾಡಬೇಕು. ನಾನು ಏಲಕ್ಕಿ ಸಕ್ಕರೆ ಮಿಕ್ಸಿಯಲ್ಲಿ ಪೌಡರ್ ಮಾಡಿದ್ನಲ್ಲ, ಒಂದು ಮೂರು ಟೇಬಲ್ ಸ್ಪೂನ್ ಹಾಕಿದ್ದೀನಿ. ನಮಗೆ sweet ಅಂದರೆ ಏಲಕ್ಕಿ ಫ್ಲೇವರ್ ಇದ್ರೇ ಚೆನ್ನಾಗಿರುತ್ತೆ. ನಾವು ಏಲಕ್ಕಿ ಪೌಡರ್ ಹಾಕಿದ್ಮೇಲೆ ಇನ್ನೊಂದು ಐದು ನಿಮಿಷ ಮಿಕ್ಸ್ ಮಾಡಿದ್ಮೇಲೆ ನೋಡಿ ಈ ಥರ ಕೈಯಲ್ಲಿ ಹಿಡಿದು ಉಂಡೆ ಆಗ್ತಾಯಿದೆ ಅಂದರೆ ಸ್ಟವ್ ಆಫ್ ಮಾಡಿಬಿಟ್ಟು ನಾವು ಈ ಥರ ಉಂಡೆ ಪ್ರಿಪೇರ್ ಮಾಡ್ಕೊಳ್ಳೋಣ. ಉಂಡೆ ಎಲ್ಲ ಈ ಥರ ರೆಡಿ ಆದಮೇಲೆ ನಾನು ಡೀಪ್ ಫ್ರೈಗೆ ಒಂದು ಅರ್ಧ ಲೀಟ್ರ್ ಆಯಿಲ್ ಹಾಕಿದ್ದೀನಿ. ಇಲ್ಲಿ ನಾವು ಮೈದಾ ಹಿಟ್ಟು ಬ್ಯಾಟರ್ ರೆಡಿ ಮಾಡಿದ್ವಲ್ಲ, ಅದರಲ್ಲಿ ಆ ಉಂಡೆಗಳು ಹಾಕಿ ಈ ಥರ ಡಿಪ್ ಮಾಡಿ ಆಯಿಲಲ್ಲಿ ಒಂದೊಂದು ಬಿಡಬೇಕು. ನಾವು ಒಂದೇ ಸಲ ಒಂದು ಹತ್ತು ಉಂಡೆನಾದರೂ ಈ ಥರ ಬಿಟ್ಕೋಬೋದು. ಇದು ತೆಲುಗಲ್ಲಿ ಬಂದು Boorelu ಅಂತಾರೆ, kannada ದಲ್ಲಿ ಏನಂತಾರೋ ನನಗೆ ಗೊತ್ತಿಲ್ಲ, ಅದಕ್ಕೆ ನಾನು ಉಂಡೆ ಅಂತ ಬಳಸ್ತಾ ಇದ್ದೀನಿ. ನಿಮ್ಗೆ ಏನಾದ್ರು ಆ ಪದ ಗೊತ್ತಿದ್ರೆ ನನಗೆ ಕಮೆಂಟ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನಾವು ಔಟರ್ ಲೇಯರ್ ಬಂದು ಮೈದಾ ಹಿಟ್ಟು ಬದಲು ಉದ್ದಿನಬೇಳೆ ಅಕ್ಕಿ ನೆನೆ ಹಾಕಿ ರುಬ್ಬಿ ಈ ಥರ ಬ್ಯಾಟರ್ ರೆಡಿ ಮಾಡಿ ಅದನ್ನು ಮಾಡ್ಬೋದು. ನಾನು ಇನ್ಯಾವತ್ತಾದ್ರೂ ವೀಡಿಯೋದಲ್ಲಿ ಆ ಥರ ಮಾಡಿ ತೋರಿಸ್ತೀನಿ. ನೋಡಿ ಈಗ ನಮ್ಮ ಉಂಡೆ ಯಾವ ಥರ ರೆಡಿಯಾಗಿದೆ. ಹೆಸರುಬೇಳೆ ಸ್ವೀಟ್ ಉಂಡೆ, ಇದಕ್ಕೆ ಚಟ್ನಿ ಉಂಡೆ ಅನ್ಬೋದು, ಏನು ಅನ್ಬೋದು ಗೊತ್ತಾಗ್ತಾ ಇಲ್ಲ, ಬಟ್ ತುಂಬ ಟೇಸ್ಟ್ ಇರುತ್ತೆ. ನೀವು ಒಬ್ಬಟ್ಟು ತಿಂದಾಗ ಯಾವ ಥರ ಫೀಲ್ ಮಾಡ್ತೀರೋ ಈ ಉಂಡೆ ತಿಂದಾಗ ಆ ಥರ ಫೀಲ್ ಮಾಡ್ತೀರಾ. ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ ಇಲ್ಲಿ ನಮಗೆ ಔಟರ್ ಲೇಯರ್ ಬಂದು ಎಷ್ಟು ತೆಳ್ಳಗೆ ಬರುತ್ತೆ, ಅದು ಇಂಪಾರ್ಟೆಂಟ್ ಇರುತ್ತೆ. ಇದು ನನಗೆ ತುಂಬ ಇಷ್ಟ, ನನಗೇನು ನಮ್ಮ ಫ್ಯಾಮಿಲಿ ಎಲ್ಲರಿಗೂ ಇಷ್ಟ. ನಮ್ಮ ಅಮ್ಮಗೆ ಮಾಡಿ ಅಂದರೆ ಎಷ್ಟು ಸಲ ಮಾಡಿಕೊಡ್ತಾರೆ, ನನಗೆ ತುಂಬ ಇಷ್ಟ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ like, share and subscribe to Sushanthi vlogs. Signing off, ನಿಮ್ಮ ಸುಶಾಂತಿ.